ಈಗ ನಮ್ಮ ಉಡಾಳ ಗ್ಯಾಂಗ್ ಸೈನ್ಸ್ದವ್ರು ಹೊಂಟಾರ ನೋಡ್ರಿಪ್ಪ. ನಮ್ಮ ಹುಡುಗರಿಗೆ ಏನು ಮಾಡ್ತಾರ ನೋಡ್ ಬರ್ರಿ.
ನಮಸ್ಕಾರ ಎಲ್ಲರಿಗೂ. ನಾವು ಇವತ್ತ ನೂಲಿ ಒಳಗೆ ನಮ್ಮ ಕಾಲೇಜಿಂದ ಸೆಂಡಪ್ಪ ಅಂದ್ರೆ ಬೀಳ್ಕೊಡುಗೆ ಸಮಾರಂಭ ಐತ್ರಿ. ಅದನ್ನ ಅದನ್ನ ಮಾಡಾಕಂತ ಬಂದಿದ್ದೀರಿ. ವಿಡಿಯೋ ಮಾಡೇವಿ, ವ್ಲಾಗ್ ಮಾಡೇವಿ. ಆ, ಬರ್ರಿ ಹೋಗುಣಂತ ಮುಂದೋಗಿ ನೋಡೋಣ್ರಿ, ಏನಾಗದ ನೋಡೋಣ ಬರ್ರಿ. ಜೈ ಹಿಂದ್.
ನಮ್ಮ ಕಾಲೇಜ್ ಫಂಕ್ಷನಿಗೆ ಬಂದಂಥ ಎಲ್ಲ ಅತಿಥಿಗಳಿಗೆ ನಮ್ಮ ಪ್ರಿನ್ಸಿಪಲ್ ಆದಂಥ ಕಟ್ಟಿ ಸರ್ ಅವ್ರ ಕರೆದ ಕುಂದ್ರಸಾಕತ್ತಾರ ನೋಡ್ರಿ ಚೇರ್ ಮ್ಯಾಗ. ಈಗ ನೆಕ್ಸ್ಟ್ ಅದಕ್ಕೆ ಅವ್ರಿಗೆ ಸನ್ಮಾನ ಒಂದು ಇಟ್ಕೊಂಡಾರ್ರಿ, ಅದನ್ನೊಂದು ಮಾಡ್ತಾರ ನೋಡ್ರಿ ನೆಕ್ಸ್ಟ್. ಸನ್ಮಾನಕ್ಕೂ ಮೊದಲು ನಮ್ಮ ಕಾಲೇಜಿಗೆ ಬಂದಿರತಕ್ಕಂಥ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ನಮ್ಮ ಕಾಲೇಜ್ ಹುಡುಗಿಯರ ಹಾಡು ಮುಖಾಂತರ ಸ್ವಾಗತಿಸ್ಕೊಳಕತ್ತಾರ ನೋಡ್ರಿಪ್ಪ.
ಸ್ವಾಗತ ಸ್ವಾಗತ ಸುಸ್ವಾಗತ.
ಈಗ ನಮ್ಮ ಕಾಲೇಜಿನ ಎಲ್ಲ ಗುರುಗಳು ಅವರಿಗೆ ಸನ್ಮಾನ ಮಾಡತ್ತಾರ ನೋಡ್ರಿಪ್ಪ ಗಣ್ಯ ವ್ಯಕ್ತಿಗಳಿಗೆ. ಈ ವಿಡಿಯೋ ಬಂದ್ಬಿಟ್ಟ Part-2 ರೀ ಇದು. Part one ನನ್ನ youtube ಚಾನಲ್ದಾಗ ಐತಿ, ಹೋಗಿ ಅದನ್ನು ನೋಡ್ಕೋರಿ. ಹಂಗೆ ಇಷ್ಟ ಆದ್ರೆ ಒಂದು ಲೈಕ್ ಒಂದು ಮಾಡಿರಿ. ಎಲ್ಲ ನಮ್ಮ ಸರ್ಗಳು ಮಾಲಾರ್ಪಣೆ ಮಾಡತ್ತಾರ ನೋಡ್ರಿಪ್ಪ ಅತಿಥಿಗಳಿಗೆ. ನಮ್ಮ ಪ್ರಿನ್ಸಿಪಲ್ ಅವರಿಗೆ ನಮ್ಮ ಕೆಮಿಸ್ಟ್ರಿ ಸರ್ ಸನ್ಮಾನ ಮಾಡಿದ್ರು ನೋಡ್ರಿಪ್ಪ ಮಾಲಾರ್ಪಣೆ ಮಾಡಿ. ಇನ್ನು ಸನ್ಮಾನ ಎಲ್ಲ ಮುಗೀತು ನೋಡ್ರಿಪ್ಪ. ಇನ್ನು ಗಿಡಕ್ಕೆ ನೀರು ಹಾಕೋದ್ರಿಂದ ಕಾರ್ಯಕ್ರಮ ಶುರು ಮಾಡ್ಬೇಕು ನೋಡ್ರಿ. ನಮ್ಮ ಕನ್ನಡ ಸರ್ ಅಲ್ಲಿ ಬಂದಿದ್ದ ಅತಿಥಿಯವ್ರ ಬಗ್ಗೆ ಪರಿಚಯ ಮಾಡ್ಕೊಡಕತ್ತಾರ ನೋಡ್ರಿಪ್ಪ.
ಈ ಸುಂದರ ಸಮಾರಂಭದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದು ನಮ್ಮೆಲ್ಲರಿಗೂ ಸಹಿತ ತುಂಬ ತುಂಬಾ ತುಂಬಾ ಅತ್ಯಂತ ಸಂತಸದ ಈ ದಿನ.
ನಮ್ಮ ಪ್ರಿನ್ಸಿಪಲ್ ಸರ್ ಏನೋ ಹೇಳತ್ತಾರ ನೋಡ್ರಿ, ಕೇಳಿಸ್ಕೊಂಬರ್ರಿ ಏನನ್ನಾತಾರ ಅಂತೇಳಿ.
ಸಾಕಷ್ಟು
ಸಮಯದ ಅಭಾವ, ಕೆಲಸದ ಒತ್ತಡ, ಸಂತೋಷದ ಕ್ಷಣಗಳು, ವೈಯಕ್ತಿಕ ಸಂತೋಷದ ಕ್ಷಣಗಳನ್ನ ಬದಿಗೊತ್ತಿ.
ನಮ್ಮ ಸರ್ ಎಕ್ಸಾಮ್ದಾಗ ಹೈಯೆಸ್ಟ್ ಸ್ಕೋರ್ ಮಾಡಿದ್ದ ನಮ್ಮ ಸೀನಿಯರ್ಸ್ಗಳನ್ನ ಸ್ಟೇಜ್ ಮ್ಯಾಗ ಕರೆಯತ್ತಾರ ನೋಡ್ರಿಪ್ಪ ಸನ್ಮಾನ ಮಾಡಾಕ.
ನೂರ ಐವತ್ನಾಲ್ಕು ಅಂಕಗಳನ್ನು ಪಡೆದು ಪ್ರತಿಶತ ತೊಂಬತ್ತೆರಡು ಪಾಯಿಂಟ್ ಮೂವತ್ಮೂರು ಪರ್ಸೆಂಟೇಜ್ ಅನ್ನ ಮಾಡಿದಳೆ, ಕಲಾ ವಿಭಾಗ. ಅದೇ ರೀತಿಯಾಗಿ ಕುಮಾರ್ ಬೀರಪ್ಪ ಕಣವಿ, ಕಲಾ ವಿಭಾಗ, ಐದುನೂರ ಐವತ್ತೆರಡು ಅಂಕಗಳನ್ನು ಪಡೆದು ಪ್ರತಿಶತ ತೊಂಬತ್ತೆರಡು ಪರ್ಸೆಂಟೇಜ್ ಅನ್ನ ಮಾಡಿರ್ತಕ್ಕಂಥ ವಿದ್ಯಾರ್ಥಿ. ಕುಮಾರಿ ನಂದಿನಿ ಪೂಜಾರ್ ಐದುನೂರ ಹತ್ತು ಅಂಕಗಳನ್ನ ಪಡೆದು ಪ್ರತಿಶತ ಎಂಬತ್ತೈದು ಪರ್ಸೆಂಟೇಜ್ ಅನ್ನ ಮಾಡಿದಾಳೆ.
ಪ್ರತಿಶತ ತೊಂಬತ್ನಾಲ್ಕು ಪಾಯಿಂಟ್ ಐದು ಪರ್ಸೆಂಟೇಜ್ ಅನ್ನ ಮಾಡಿರ್ತಕ್ಕಂಥ ವಿದ್ಯಾರ್ಥಿನಿ. ಈಶ್ವರಿ ಅಂಗಡಿ ನಾಲ್ಕುನೂರ ತೊಂಬತ್ತೊಂಬತ್ತು ಅಂಕಗಳನ್ನು ಪಡೆದು ಪ್ರತಿಶತ ಎಂಬತ್ಮೂರು ಪರ್ಸೆಂಟೇಜ್ ಅನ್ನ ವಾಣಿಜ್ಯ ವಿಭಾಗದೊಳಗೆ ಮಾಡಿರ್ತಕ್ಕಂಥ ವಿದ್ಯಾರ್ಥಿನಿ. ಹೀಗೆ ವಿಜ್ಞಾನ ವಿಭಾಗದಲ್ಲಿ ನಾಲ್ಕುನೂರ ತೊಂಬತ್ತಾರು ಅಂಕಗಳನ್ನು ಪಡೆದು ಪ್ರತಿಶತ ಎಂಬತ್ತೆರಡು ಪರ್ಸೆಂಟೇಜ್ ಅನ್ನ ಮಾಡಿರ್ತಕ್ಕಂಥ ವಿದ್ಯಾರ್ಥಿನಿ.
ಈಗ ಅವ್ರಿಗೂ ಮಾಲಾರ್ಪಣೆ ಮಾಡಿ ಸನ್ಮಾನ ಮಾಡಾಕತ್ತಾರ ನೋಡ್ರಿ. ಈಗ ಈಗ ಅವ್ರಿಗೆ ಸನ್ಮಾನ ಮಾಡೋ ಕಾರ್ಯಕ್ರಮ ಮುಗಿಸಿದ್ರು ನೋಡ್ರಿಪ್ಪ. ಎಲ್ಲ ಹುಡುಗರು ಎದ್ ನಿಂತ ಅವ್ರಿಗೆ ಜೋರಾಗಿ ಚಪ್ಪಾಳೆ ತಟ್ಟಾತಾರ ನೋಡ್ರಿ. ಸೈನ್ಸ್, ಆರ್ಟ್ಸ್, ಕಾಮರ್ಸ್ ದಾರ ಎಲ್ಲ ಅದಾರ ನೋಡ್ರಿಪ್ಪ. ಇದ್ರೊಳಗೆ ಟಾಪರ್ಸ್ಗಳು ಅದಾರ ನೋಡ್ರಿ. ನಮ್ಮ ಸೆಕೆಂಡ್ ಇಯರ್ ವಿಜ್ಞಾನದ ಹುಡುಗಿ ಅರ್ಪಿತಾ ಹೋಗಾರ ಅನ್ನಕ್ಕಿ ಆಕಿಂದ ಎರಡು ವರ್ಷದ ಅನುಭವ, ಕಾಲೇಜಿಂದ ಏನೇನು ಸಂಬಂಧ ಐತೆ ಅನ್ನೋದೆಲ್ಲ ಹೇಳ್ಕೊಡತ್ತಾಳ ನೋಡ್ರಿ ನಮ್ಮ ಮುಂದೆ.
ನಡೆದಂತಹ ನನ್ನ ಅನುಭವಗಳನ್ನ ನಿಮ್ಮೆಲ್ಲರೊಂದಿಗೆ ಹಂಚಿಕೊಳ್ಳಲು ಇಷ್ಟಪಡುತ್ತೇನೆ.
ಕೆಮಿಸ್ಟ್ರಿ ಸರ್ ಬಗ್ಗೆ, ಅವ್ರು ತುಂಬಾ ಸಿಂಪಲ್. ನಾನು ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಳಕ್ ಹೋಗೋದಿಲ್ಲ. ಮತ್ ಅದ್ರಾಗನ ಕ್ಲಾಸ್ ವಿಷಯ ಅಂತ ಬಂತು, ಸಂಜೆ ಆದ್ರೂ ಕ್ಲಾಸ್ ಬಿಡಂಗಿಲ್ಲ. ಇನ್ನು ನಮ್ಮ ಮ್ಯಾಥ್ಸ್ ಮ್ಯಾಮ್ ಮ್ಯಾಥ್ಸ್ ಮ್ಯಾಮ್ ಬಗ್ಗೆ ಅಂತ ಹೇಳಕ್ಕೆ ಬರಂಗಿಲ್ಲ. ಅವ್ರ ಮಾತು ಬೆಂಕಿ, ಅವ್ರು ಹೇಳು ಪಾಠನೂ ಬೆಂಕಿ. ಕನ್ನಡ ಲೆಕ್ಚರರ್ ಗುಂಡ್ಪಲ್ಲೆ ಸರ್, ಅವರು ತುಂಬಾ ಚೆನ್ನಾಗಿ ಪಾಠ ಹೇಳ್ತಾರೆ.
ಅಂತೂ ಲಾಸ್ಟ್ನೇಕ ಇವರ ಒಬ್ಬರ ಅತಿಥಿಗಳನ್ನ ನಾವು ಕಳಿಸ್ಕೊಡಾತೇವ್ ನೋಡ್ರಿಪ್ಪ. ಅವ್ರಿಗೇನ ಪರ್ಸ್ನಲ್ ಕೆಲಸ ಐತಂತ ಅದ್ರ ಸಂಬಂಧ ಅವರು ಬೇಗನೆ ಹೋಗ್ಬೇಕಂತೇಳಿ ಹೊಂಟಾರ ನೋಡ್ರಿ. ಅಂತೂ ಲಾಸ್ಟ್ನೇಕ ಫಂಕ್ಷನ್ ಎಲ್ಲ ಮುಗೀತು ನೋಡ್ರಿ. ಹುಡುಗರಿಗೆ ಊಟಕ್ಕೆ ಹೋಗು ಅಂತ ಹೇಳಿದ್ರಿ. ಎಲ್ಲ ಹುಡುಗರು ಎದ್ದ ಊಟಕ್ಕೆ ಹೊಂಟಾರ ನೋಡ್ರಿಪ್ಪ. ಈಗ ನಾವು ಬರೋದ್ರಾಗೆ ಸರಸ್ವತಿ ಪೂಜೆ ಎಲ್ಲ ಮುಗಿಸ್ಬಿಟ್ಟಿದ್ದೀರಿ. ಅದಕ್ಕೆ ನಾವು ಇಲ್ಲಿಂದ ಫೋಟೋ ತೆಗೆಸ್ಕೊಂಡು ವಿಡಿಯೋ ಮಾಡ್ಕೊಂಡು ಬರತ್ತೇವೆ ನೋಡ್ರಿಪ್ಪ. ಎಲ್ಲಾರು ಊಟ ಮುಗಿಸ್ಕೊಂಬಂದು ಕಾರ್ಯಕ್ರಮದಾಗ ಕುಂತ್ರು ನೋಡ್ರಿಪ್ಪ. ಡ್ಯಾನ್ಸ್ ಗಿನ್ಸ್ ಎಲ್ಲ ನಡೀತಾವ ನೋಡ್ರಿ ಇನ್ನ.
ಇಷ್ಟ ತನಕ ಡ್ಯಾನ್ಸ್ ಆತ್ರಿ, ಇನ್ನು ಹಾಡು ಕೇಳೋಂಬರ್ರಿ, ಏನು ಹೇಳ್ತಾರ ನೋಡೋಣ.
ವಿದ್ಯಾರ್ಥಿ ಜೀವನದಿ ಅಂಜದಿರಿ, ಧೈರ್ಯದಿಂದ ಪರೀಕ್ಷೆಯ ಎದುರಿಸಿರಿ.
ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕ ಅಂಜುಮಾನದ ಮತ್ತು ಶ್ವೇತಾ ಅಣ್ಣಗೇರವರಿಗೆ ಧನ್ಯವಾದಗಳನ್ನು ಅರ್ಪಿಸೋಣ. ಗಾವಲಂಬಿ ಮತ್ತು ಸಂಗಡಿಗರು ಮುಂದಿನ ತಯಾರಿ ಗಂಗಾ ಸಂಗಡಿಗರು.
ಈಗ ಫಸ್ಟ್ ಇಯರ್ ಕಾಮರ್ಸ್ ಹುಡುಗರು ಡ್ಯಾನ್ಸ್ ಮಾಡಕ್ ಬಂದ್ರು ನೋಡ್ರಿಪ್ಪ. ಇಲ್ಲಿಂದ ಸ್ಟೇಜ್ ಮ್ಯಾಗ ಹತ್ತೋಕಾರ ಈಗ ಅವರು.
ಸಂಗಡಿಗರಿಗೆ ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕ ಧನ್ಯವಾದಗಳು. ಜೋರಾಗಿ ಜೋರಾಗಿ ಚಪ್ಪಾಳೆ ತಟ್ಟಬೇಕು.
ಈಗ ನಮ್ಮ ಉಡಾಳ ಗ್ಯಾಂಗ್ ಸೈನ್ಸ್ದವ್ರು ಹೊಂಟಾರ ನೋಡ್ರಿಪ್ಪ. ನಮ್ಮ ಹುಡುಗರಿಗೆ ಏನು ಮಾಡ್ತಾರ ನೋಡೋಣ ಬರ್ರಿ. ಈ ಹಳ್ಳಿ ಮೇಸ್ಟ್ರ ಹಾಡಿಗೆ ಯಾವ ಪಟ್ಟಿ ಡ್ಯಾನ್ಸ್ ಮಾಡ್ಯಾರ ನೋಡ್ರಿ ನಮ್ಮ ಹುಡುಗರು.
ये मेरा शहर, ये मेरी डगर, सर पे ये आकाश मेरा है घर।
ಜೋರಾಗಿ ಮತ್ತೊಂದು ಸಲ ಚಪ್ಪಾಳೆ ತಟ್ರಿ.
ಇವ್ ನಮ್ಮ ದೋಸ್ತ ಯಾವ ಪಟ್ಟಿ ಹಾಡು ಹೇಳಿದ ಅಂದ್ರೆ ಮಸ್ತ್ ಹಾಡು ಹೇಳಿದ ನೋಡ್ರಿಪ್ಪ, ಕೇಳಿಸ್ಕೋರಿ.
ಇನ್ನು ಎಲ್ಲ ಕಾರ್ಯಕ್ರಮಗಳು ಮುಗಿದು ನೋಡ್ರಿಪ್ಪ. ಲಾಸ್ಟಕ್ಕೆ ಎಲ್ಲರಿಗೂ ಸ್ವಲ್ಪ ಸ್ವಲ್ಪ ಡ್ಯಾನ್ಸ್ ಮಾಡಕ್ಕೆ ಬಿಟ್ರಿ. ಹುಡುಗಿಯರಿಗೆ ಫಸ್ಟ್ ಬಿಟ್ರ, ಆಮೇಲೆ ಹುಡುಗರಿಗೆ ಬಿಟ್ರೆ. ನಾವು ನಮ್ಮ ದೋಸ್ತಗಳು ಸೇರಿ ಮಸ್ತಾಗೆ ಡ್ಯಾನ್ಸ್ ಮಾಡಿದ್ವಿ ನೋಡ್ರಿಪ್ಪ. ನೋಡ್ರಿ ಹೆಂಗೆ ಮಾಡತ್ತ ಡ್ಯಾನ್ಸ್ ನಾವು. ಈಗ ನಮ್ಮ ಹುಡುಗರಿಗೆ ಬಿಟ್ರು ನೋಡ್ರಿ ಸ್ಟೇಜ್ ಮ್ಯಾಗ ಕುಣ್ಯಾಕಂತೇಳಿ. ಹೋಗುಂಬರ್ರಿಪ್ಪ, ನಾವು ಹೋಗಿ ಎಲ್ಲಾರು ಸೇರಿ ಕುಣದ ಕುಪ್ಪಳಿಸುಂಬರ್ರಿ. ಮುಗೀತು ನೋಡ್ರಿಪ್ಪ ಇವತ್ತೆಲ್ಲ ನಮ್ಮ ಫಂಕ್ಷನ್. ಗೀಚ್ ಗಿಲಿ ಗಿಲಿ ಕುಣದ ಕುಪ್ಪಳಿಸಿ ಮಸ್ತ್ ಮಜಾ ಮಾಡಿದ್ವಿ ನೋಡ್ರಿಪ್ಪ. ಸೆಂಡಪ್ ಅಂತೂ ಮುಗೀತ. ಬರ್ರಿ, ಇಲ್ಲಿ ನಮ್ಮ ಸರ್ ಏನೇ ಹೇಳಾಕತ್ತಾರ ಕೇಳಿಸ್ಕೊಂಡ್ ಬರ್ರಿಪ್ಪ.
ಬರೆದು ಪಾಸಾಗಿ ಮುಂದಿನ ವಿದ್ಯಾಭ್ಯಾಸಕ್ಕೆ ಹೋಗಲಿ ಅಂತ ಹೇಳಿ ನಮ್ಮ ಕಾಲೇಜಿನ ಪರವಾಗಿ ಆಶೀರ್ವಾದವನ್ನು ಮಾಡ್ತಾ ಇದ್ದೀವಿ.